Chittapur Patha Sanchalanಕ್ಕೆ ಅನುಮತಿ ಅರ್ಜಿ ವಿಚಾರ ಸಂಬಂಧ ಇವತ್ತೇ RSS ಪಥಸಂಚಲನಕ್ಕೆ ಸಿಗುತ್ತಾ ಅನುಮತಿ? ಹಾಗಾದ್ರೆ ಯಾವ ದಿನಾಂಕ ಪಥಸಂಚಲನಕ್ಕೆ ಹೈಕೋರ್ಟ್ನಲ್ಲಿ ದಿನಾಂಕ ನಿರ್ಧರಿತ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇವತ್ತೇ ಹಾಗಾದ್ರೆ ಅನುಮತಿ ಸಿಗುತ್ತಾ? ದಿನಾಂಕವನ್ನ ಇವತ್ತೇ ಪ್ರಕಟ ಮಾಡಲಾಗುತ್ತಾ ಅಂತ. ಕಳೆದ ಬಾರಿ ಶಾಂತಿ ಸಭೆಯ ವರದಿ ಸಲ್ಲಿಸಿದಂತ ಸರ್ಕಾರ ಹೈಕೋರ್ಟ್ಗೆ ವರದಿ ಸಲ್ಲಿಸಿತ್ತು ರಾಜ್ಯ ಸರ್ಕಾರ. ಹೈಕೋರ್ಟ್ನಲ್ಲಿ ಪಥಸಂಚಲನಕ್ಕೆ ಇಂದೇ ದಿನಾಂಕ ಫಿಕ್ಸ್ ಮಾಡುವಂತ ಸಾಧ್ಯತೆ ಇದೆ. ಮಧ್ಯಾಹ್ನ ಗೊತ್ತಾಗುತ್ತೆ ವಿಚಾರಣೆಯ ಸಂದರ್ಭದಲ್ಲಿ ಅರ್ಜಿಯಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಯಾವ ದಿನಾಂಕದಂದು ಅವರಿಗೆ ಪಥಸಂಚಲನಕ್ಕೆ ಅನುಮತಿ ಕೊಡಬಹುದು ಅನ್ನೋದರ ಬಗ್ಗೆ ಕೋರ್ಟ್ನಲ್ಲಿ ಇವತ್ತು ನಿರ್ಧಾರ ಪ್ರಕಟ ಆಗೋ ಸಾಧ್ಯತೆ ಇದೆ. ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಅನುಮತಿ ಕೋರಿದೆ RSS, ಜೊತೆಗೆ DSS ಕೂಡ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿದ್ರು. ಹೀಗಾಗಿ ಈ ವಿಚಾರ ಈಗ ಕೋರ್ಟ್ನಲ್ಲಿರೋದು. ಇವತ್ತು ದಿನಾಂಕ ಪ್ರಕಟ ಆಗೋ ಸಾಧ್ಯತೆ ಇದೆ. ಇದೇ ತಿಂಗಳ 13 ಅಥವಾ 16ಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ RSS ಮನವಿ ಮಾಡಿಕೊಂಡಿತ್ತು. ಹಾಗಾಗಿ 16ನೇ ತಾರೀಕು ಅವರಿಗೆ ಅನುಮತಿ ಸಿಗಬಹುದಾ ಅಂತ ಇವತ್ತು ಮಧ್ಯಾಹ್ನ 3 ತಾಸು ಸಮಯಾವಕಾಶವನ್ನ ಕೋರಿದಂತ RSS ಇವತ್ತು ಮಧ್ಯಾಹ್ನ ಅವರು ಪಥಸಂಚಲನ ನಡೆಸಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಇವತ್ತು ಅವಕಾಶ ಸಿಗೋ ಸಾಧ್ಯತೆ ಕಡಿಮೆ. ಹಾಗಾಗಿ ನಾಳೆ ಅಥವಾ 16ನೇ ತಾರೀಕು ಸಿಗಬಹುದೇನೋ. 3:30ರಿಂದ 6:30ರವರೆಗೆ ಸಮಯಾವಕಾಶ ಕೊಡಿ ಎಂದಿದ್ರು. ಪಥಸಂಚಲನಕ್ಕೆ ಯಾವ ದಿನ ಅನುಮತಿ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ. ರಾಜ್ಯ ಸರ್ಕಾರಕ್ಕೆ ದಿನಾಂಕ ತಿಳಿಸೋದಕ್ಕೆ ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು. ಇವತ್ತು ಮಧ್ಯಾಹ್ನ 2:30ರ ಒಳಗೆ ನಿಲುವು ತಿಳಿಸೋದಕ್ಕೆ ಅಂತ ಸೂಚನೆ ಕೊಟ್ಟಿದೆ. ಹೀಗಾಗಿ ಸರ್ಕಾರ ಯಾವ ದಿನಾಂಕ ಹೇಳ್ಬೋದು ಅನ್ನೋದನ್ನ ನೋಡ್ಬೇಕಿದೆ. ಇವತ್ತು 2:30ಕ್ಕೆ ಹೈಕೋರ್ಟ್ ವಿಚಾರಣೆ ಕೈಗೆತ್ತಿಕೊಳ್ಳುತ್ತೆ ಸಾಧ್ಯತೆ ಇದೆ. ಪಥಸಂಚಲನ ಯಾವಾಗ ಅಂತೇಳಿ ನಿರ್ಧಾರ ಆಗಬಹುದು ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಇವರು ಮೊದಲು ಮನವಿ ಸಲ್ಲಿಸಿದ್ರು, ತದನಂತರದಲ್ಲಿ ಇನ್ನೂ ಅನುಮತಿ ಸಿಕ್ಕಿರ್ಲಿಲ್ಲ. ಹೀಗಾಗಿ ಹೈಕೋರ್ಟ್ ಮೊರೆ ಹೋಗಲಾಗಿತ್ತು. ಹೈಕೋರ್ಟ್ ಕೂಡ ಈಗ ಸೂಚನೆ ಕೊಟ್ಟಿದೆ, ಯಾವ ದಿನಾಂಕದಂದು ಅವರಿಗೆ ಪಥಸಂಚಲನಕ್ಕೆ ಅವಕಾಶ ಕೊಡುತ್ತೀರಿ ನೀವು ಅಂತ ಸರ್ಕಾರಕ್ಕೆ ಕೇಳಿತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಈ ಅರ್ಜಿಯ ವಿಚಾರಣೆ ಆಗೋದ್ರಿಂದ ಹಾಗಾದ್ರೆ RSS ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಕೂಡ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅಂತ ಏನ್ ಅಂದ್ಕೊಂಡಿದ್ರು, ಇವತ್ತು ಮಾಡಬೇಕು ಅನ್ಕೊಂಡಿದ್ರು 3:30ರಿಂದ 6:30ರವರೆಗೆ 13 ಅಥವಾ 16ನೇ ತಾರೀಕು ನಮಗೆ ದಿನಾಂಕವನ್ನ ನೀವು ನಿಗದಿ ಮಾಡಿಕೊಡಿ ಅಂತ RSS ಮನವಿ ಮಾಡಿತ್ತು. ಆದರೆ ಇವತ್ತು ಬಹುತೇಕ ಕಷ್ಟ ಸಾಧ್ಯ. ನೋಡೋಣ ಸರ್ಕಾರ ತಮ್ಮ ಒಂದು ವರದಿಯಲ್ಲಿ ಏನೆಲ್ಲ ಅಂಶಗಳನ್ನ ಅಲ್ಲಿ ಹೇಳಿದೆ, ಉಲ್ಲೇಖ ಮಾಡಿದೆ, ಯಾವ ದಿನಾಂಕ ಅಂತ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ RSS ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅಂತ ಅನ್ಕೊಂಡಿದ್ರು, 13 ಅಥವಾ 16ನೇ ತಾರೀಕು ಕೇಳಿದ್ರು. ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ಆಗ್ಬೋದು, ಸರ್ಕಾರ ವರದಿಯಲ್ಲಿ ಏನು ಉಲ್ಲೇಖ ಮಾಡಿದೆ ಅಂತ?
ಅದಕ್ಕೆ ಏನು RSS ಪಥಸಂಚಲನವನ್ನ ಕೋರಿ ಈಗಾಗಲೇ ಚಿತ್ತಾಪುರದಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು, ಅವಕಾಶವನ್ನು ಕೊಡಬೇಕು ಅಂತೇಳಿ ಹೈಕೋರ್ಟ್ ನಲ್ಲಿ. ಈ ಹಿಂದೆ 3 ಬಾರಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಪಥಸಂಚಲನ ದಿನಾಂಕವನ್ನ ಮುಂದೂಡಲಾಗಿತ್ತು, ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಇದಾದ ಬಳಿಕ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಜಿಲ್ಲಾಡಳಿತ ಅದರ ಜೊತೆಗೆ ಇತರ ಸಂಘಟನೆಗಳೇನಿದಾವೆ ಆ ಸಂಘಟನೆಗಳು ಅದರ ಜೊತೆಗೆ ಭದ್ರತೆಯು ಸಂಬಂಧಪಟ್ಟ ಹಾಗೆ ಅಭಿಪ್ರಾಯಗಳನ್ನ ಕಲೆ ಹಾಕಿ ಅದರ ಮುಖಾಂತರ ಯಾವತ್ತು ನೀವು ಪಥಸಂಚಲನ ಮಾಡಬೇಕು, ಇದರಿಂದ ಯಾವುದೇ ರೀತಿ ಆಗುವಗಳು ಅಂದ್ರೆ ಯಾವುದೇ ಅಹಿತಕರ ಘಟನೆಗಳು ಆಗ್ಬಾರ್ದು, ಇದರಿಂದ ಯಾರಿಗೂ ತೊಂದರೆಗಳಾಗಬಾರ್ದು ಅಂತೇಳಿ ಸೂಚಿಸಿತ್ತು. ಅದರಂತೆ ಏನು ಈಗಾಗಲೇ ಬೆಂಗಳೂರಿನಲ್ಲಿ AG Shashikiran ಅವರ ಕಚೇರಿಯಲ್ಲಿ ಹಿಂದೆ ಮೀಟಿಂಗ್ ಅನ್ನ ಮಾಡಿ ಅಲ್ಲಿ ಸಾಕಷ್ಟು ಮಾಹಿತಿಯನ್ನ, ಅಭಿಪ್ರಾಯಗಳನ್ನು, ಮಾಹಿತಿಗಳನ್ನ ಕಲೆ ಹಾಕಲಾಗಿತ್ತು. ಅದಾದ ನಂತರ ಆ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಲಾಗಿತ್ತು. ಹೈಕೋರ್ಟ್ ಆ ವರದಿಯನ್ನ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ, ಸಲ್ಲಿಕೆ ಆದಂತ ಸಂದರ್ಭದಲ್ಲೂ ಕೂಡ ಅವತ್ತು RSS ಪರವಾಗಿ ಏನು ಅವರ ಪರ ವಕೀಲರೇನೋ 13 ಇಲ್ಲ 16ನೇ ತಾರೀಕು ಮಧ್ಯಾಹ್ನ 3:30ರಿಂದ ಸಂಜೆ 6:30ರವರೆಗೆ ನಮಗೆ ಪಥಸಂಚಲನ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ನ್ಯಾಯಾಲಯ ಕೂಡ ಸೂಚಿಸಿತ್ತು, ಏನೋ 13ನೇ ತಾರೀಕು ಅರ್ಜಿಯ ಏನು ಇವರು ವರದಿಯನ್ನ ಕೊಟ್ಟ ಬಳಿಕ ಅದು ಪರಿಶೀಲನೆ ಮಾಡಲಾಗಿತ್ತು. ಅವತ್ತು ನೀವು ಮಾಡ್ಲಿಕ್ಕೆ ಅವಕಾಶವನ್ನು ಕೊಡ್ಬೇಕಾ ಬೇಡ ಅನ್ನೋದನ್ನ ಹೇಳಿ ನಾವು ಸೂಚಿಸ್ತೀವಿ ಅಂತಾನೂ ಕೂಡ ಹೇಳ್ತೀವಿ. ಹೀಗಾಗಿ ಇವತ್ತು ಮಧ್ಯಾಹ್ನ 2:30ರ ವೇಳೆಗೆ ಅರ್ಜಿಯನ್ನ ಕೈಗೆತ್ತಿಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಇವತ್ತು ದಿನಾಂಕವನ್ನ ನಿಗದಿ ಆಗುವಂತ ಸಾಧ್ಯತೆಗಳಿರ್ಬೋದು. ಇಲ್ಲ ಅಂದ್ರೆ ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾ ಮಾಡ್ಕೊಡ್ಬಾರ್ದು ಅನ್ನೋದು ಈಗಾಗಲೇ ಏನು ಜಿಲ್ಲಾಡಳಿತ ಮತ್ತು ನೀಡಿರುವಂತ ವರದಿ ಏನಿದೆ ಆ ವರದಿಯನ್ನ ಆಧಾರವಾಗಿ ಇಟ್ಕೊಂಡವರು ಕೊಡ್ಬೇಕಾ ಕೊಡಬಾರ್ದಾ ಅಂತೇಳಿ ನ್ಯಾಯಾಲಯ ಒಂದು ನಿರ್ಧಾರವನ್ನು ಮಾಡುವಂಥದ್ದು. ಇವತ್ತು ಮಧ್ಯಾಹ್ನ 2:30 ನಂತರ ಇಡೀ ಪ್ರಕರಣಕ್ಕೆ ಏನು RSS ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತಾ, ಇಲ್ಲ ಬೇರೆ ಏನೋ ಕಾರಣಗಳು ಇದಕ್ಕೆ ಅಡ್ಡಗಾಲಾಗಿ ಆಗಬಹುದಾ, ಒಂದ್ ವೇಳೆ ಸಿಗುತ್ತೆ ಅಂದ್ರೆ ಹೇಳಿ ಇವತ್ತೇ ಅವಕಾಶವನ್ನು ಮಾಡಿಕೊಡುತ್ತಾ ನ್ಯಾಯಾಲಯ, ಇಲ್ಲ ಮುಂದಿನ ದಿನಗಳಲ್ಲಿ RSS ಮುಖಂಡರುಗಳು ಇಲ್ಲ ಅವರ ಪರ ವಕೀಲರುಗಳು ಮನವಿಯನ್ನ ಮಾಡ್ಕೊಳ್ಬೋದು. ಅಂದ್ರೆ ತಕ್ಷಣಕ್ಕೆ 2:30ಗೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ನಾಳೆ ನಾಡಿದ್ದು ಇಲ್ಲ ಮತ್ತೊಂದು ದಿನಕ್ಕೆ ದಿನಾಂಕವನ್ನು ಕೊಡಿ ಅಂತೇಳಿ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಇರುತ್ತೆ. ನ್ಯಾಯಾಲಯ ಇವತ್ತೇ ಮಾಡ್ಲಿಕ್ಕೆ ಬಿಡುತ್ತೆ, ಇಲ್ಲ 16ನೇ ತಾರೀಕು ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡ್ಕೊಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಸೌಖ್ಯ.
ಓಕೆ, thank you Santosh ಡೀಟೇಲ್ಸ್ಗೆ.